ಫೋನ್ ಎತ್ತಲೇ, ಫೋನ್ ಎತ್ತಲೇ, ಫೋನ್ ಎತ್ತಲೇ.
ಹಲೋ, ಹೇಳ. ಆ ಮನ್ಯಾಗ ಮಕ್ಕಂಡ್ ನೋಡು.
ಹ್ಮ್, ಎಲ್ಲಿದ್ದೆ?
ಆ ಗರ್ಮೆ ಮಕ್ಕಣ್ಣೆ.
ಗರ್ಮೆ.
ಹಾ.
ನಾಳೆ ಒಂದ್ ಸ್ವಲ್ಪ ಕೆಲ್ಸತ್ತ ಬರ್ತಾನೇನಂದೆ. ನಾಳೆ ನಮ್ ಹುಡುಗಿ ಕರ್ದಾಳ ಕಬ್ಬಿನ ಪಡ್ದಾಗ.
ನಿಮ್ ಹುಡುಗಿ ಕರ್ದ್ರ ನೀನ್ ಹೋಗ್ಲೆ, ನಾನ್ ಹೋಗಿ ಏನ್ ಮಾಡ್ಲೆ?
ಸುಮ್ಮನೆ ಏನ್ ಮಾತಾಡ್ತ, ಸುಮ್ಮನೆ ಕಾವಲ್ ಕಾಯಕ.
ಕಾವಲ್ ಕಾಯಕ ಹಿಂಗ ಹೇಳ್ಬೇಕಪ್ಪ ಮತ್ತೆ.
ಹಾ.
ಆ,
ಹೆಂಗ ಕಾಲ್ ಕಾಲ್ ನಮಗೆ ಏನು ಸಿಗ್ದು ನಮ್. ಏ, ನಿನ್ಗೆ ಏನ್ ಬೇಕು? ಜಿಲೇಬಿ ಬೇಕಾ? ಏನ್ ಬಿರಿಯಾನಿ ಬೇಕು? ಕೊಡ್ತೀನಪ್ಪ, ಹಂಗ್ ಮಾಡ್ಬೇಡ. ಹಾ, ಆಯ್ತು ಆಯ್ತು ಸರಿ. ಏ, ಇಲ್ಲ ಇಲ್ಲ, ಅವರನ್ನ ಬರ್ತಾರ, ಅವ್ರಂಗ್ ಒಪ್ಪಿಗೆ ಬರ್ತಾರ. ಶಿವ, ಹಂಗ್ ಮಾಡ್ಬೇಡ ನೀನ್ ಗದ್ಲ ಶಿವ. ಏ ಇಲ್ಲ, ಕಬ್ಬಿನ ಪುಡದಾಗ ಅಂತ ನಾನು ಗಬ್ ಗಬ್ದಾನು. ಹಾ, ಅಷ್ಟೇ, ಸುಮ್ಮನೆ ಮಾತಾಡಿ ಬರ್ತೀವಿ ಏನಿಲ್ಲ.
ಹಾ.
ಮಾತಾಡೆ ಮಗ ಮಾಡವಿದ್ದಿಲ್ಲ ನೀನು?
ಏ ಇಲ್ಲಪ್ಪ, ಹಂಗೇನಿಲ್ಲ.
ಹಾ, ಆಗಲ್ಲ ನಿನ್ ಕೈಲಿ.
ಏ ದೋಸ್ತ ಅಂತ ಅಂದ್ರೆ ಏನೇನ್ ಮಾತಾಡ್ತಲ್ಲ ನೀನ್?
ಏ, ಇಲ್ಲೋ ದೋಸ್ತ, ದೋಸ್ತ ಅಂದ್ಮೇಲೆ ಇರ್ಬೇಕಿಂತವೆಲ್ಲ. ದೋಸ್ತ ಮಜಾ ಕಾಡ್ಲಕ್ ಯಾರ್ ಮಜಾ ಕಾಡ್ತಾರ ಹೇಳ?
ಆಯ್ತಾಯ್ತು, ನಾಳೆ ಬಾ ನೋಡು, ಎಷ್ಟು ಕೆಲ್ಸ ಇದ್ರ ಬರ್ಬೇಕು ಕೊಟ್ಟ.
ಏ, ನಾಳೆ ಎಲ್ಲಾ ಕೆಲಸ ಹಿಂದಕ್ ಮಾಡಮ, ಆದ್ರ ನೀನ್ ಮರಿಬೇಡ ಎಣ್ಣೆ ಪಲ್ಟೆ.
ಎಲ್ಲ ಮರೆಯಲ್ಲ.
ಹಾ, ಆಯ್ತ್, ಸರಿ, ಓಕೆ.
ನಾಳೆ ಬರ್ತಲ್ಲ.
ಹಾ, ಬರಮ್ ತಗ, ಬರಮ್ ಬರಮ.
ಆಯ್ತು.
ಹಾ.
ಹಾ, ಹೇಳ್ ದೋಸ್ತ.
ನೀನು ಏನ್ ಮಾಡ ಗೊತ್ತಾ? ಆಯ್ತು, ನಿಂಗೆ ಓನ
ಅಲ್ಲ ಕೈ ಹೊಲ್ದಾಗ ಮಾಲಕ್ ಗಿಲಕ್ ಬಂದಂದ್ರ ನನಗೇನೋ ಒಂದು ಸಿಗ್ನಲ್ ಕೊಡ್ ನೋಡ.
ದೋಸ್ತ, ಚಿಂತೆ ಮಾಡ್ಬಿಡಿ, ನಾನು ಇರ್ತಾಕ.
ಆಯ್ತು,
ಅವನ್ ಅವ ಮಾಲಕ್ ಬಂದ್ರ ಅವ್ನು ಎದಿ ಕೊಟ್ಟ ನಿಂತು ನಿನ್ನ ಕಾಪಾಡತ್ನಿ.
ಮತ್ತೆ ಏನಾರ ಮಾಡ, ನನಗೆ ಒಂದು ಸಿಗ್ನಲ್ ಕೊಟ್ಬಿಡು.
ಆಯ್ತಾ ಮಾಡ.
ಯಾಕಂದ್ರ ಫಸ್ಟ್ ಟೈಮ್ ಅದ, ನಾವ್ ಏನ್ ಮಾಡಲ್ಲ, ಸುಮ್ ಸುಮ್ಮನೆ ಮಾತಾಡಿ ಕಳಿಸ್ತೀವಿ.
ಹಾಂ, ಆಯ್ತಾಯ್ತು, ನನಗನ ಅರ್ಥ ಆತು ನಿನ್ನ ಕಷ್ಟ.
ಹಾ,
ನಮ್ಮನ್ ಮರಿಬೇಡ ಆಮೇಲೆ ಆಮೇಲೆ.
ನೀನು ಎಲ್ಲೇನ ಒಂದೇನ್. ಹಾ, ನಿಂದು ಮರಿದಲ್ಲ, ಪಾರ್ಟಿ ಹೇಳಿದಲ್ಲ, ಆಯ್ತು.
ಹಾಂ ಹಾಂ ಹಾಂ, ಇಲ್ಲೇ ಇರ್ತ ನಾನು, ಇಲ್ಲೇ ಇಲ್ಲೇ.
ಬಟ್ ಇಲ್ಲ ಎಲ್ಲೇನು ಕುಂತಾರ ಮಾಲಕ್ ಬಂದ ನನಗೊಂದು ಆವಾಜ್ ಹಾಕ್. ಹಾ, ಸರಿ ಆಯ್ತು, ಇಲ್ಲ ಗಾಡಿ ಮೇಲೆ ಕುಂತಾರ.
ಹಾಂ, ಅದು ಸ್ವಲ್ಪ ಕತ್ತ ಬರ್ರಾನ.
ಹಾ, ಇಲ್ಲ ಬೇಡ ಮತ್ತೆ.
ಅಲ್ಲ ನೋಡು ಸುಮ್ಮನೆ ಅಲ್ಲ.
ನಾವು ಬರ್ತನಂದ ಬಂದಾಳೆಲ್ಲ ನೀಟ್ ಎಷ್ಟೊತ್ತೈತೆ. ಅಲ್ಲಿ ಯಾರ ಕಾಣ್ತಾರಲ್ಲೇ ಫೋನು ಬೇಕಂತ ಬರ್ತನಂದು ಎಲ್ಲಿ ಕುಂತಳೋ ಎಲ್ಲಿಲ್ಲ ಸಿಗೋವಳ್ಳ. ಏನು ಮಾಡ್ಬೇಕು ಒಂದು ಗೊತ್ತಾಗಲ್ತು. ಇಲ್ಲಿ ಯಾವ್ದ ಸೀರೆ ನಮ್ದ ಕಾಣಂಗೆ ಕಾಣ್ತದ. ಓಯ್ ಬುಲ್ಬುಲ್, ಒಂದೇ ಅಲ್ಲಿ ಯಾರ ಕಾಣಕತ್ತಾರ ಬಿಡ್ತೀನಿ, ಇಲ್ಲಿ ಯಾರು ಅದಾರ?
ಯಾವಾಗ ನೋಡ್ ಬರೀ ಇದೇ ಆಗ್ತಾನ.
ಏಯ್ ನೀ ಏ ಸುಮ್ಮನೆ ಯಾರನಾರ ನೋಡ್ತೀನಿ.
ಬರೀ ಇದೇ ಆಯ್ತು ನಿಂದು.
ಯಾರು ಕಾಣವಲ್ರ ಆ ಕಡೆ ಇನ್ನೂ ಸ್ವಲ್ಪ ಒಳಗೋಮ್ ನಡಿ.
ಏ ಎಟತ್ ಮಾಡ್ತು ನಮ್ಮವ್ವ ಬೈತಾಳ.
ಏ ಟೈಮ್ ಐತಿ ಸುಮ್ಮನೆ ಬಾ.
ಏಮಮ್ಮ ಜೋಳ ಗಿಡ ಎಲ್ಲ ಜೋರ್ ಬಳಸಿದಲ್ಲ ಈ ವರ್ಷ. ಹೊಲ ಅಂತರ ಬಂತಲ್ಲ, ಯಾರ್ದು ಗಾಡಿ?
ಅಂತ ಹೇಳಿ ಯಾರ್ದಪ್ಪ?
ಹೌದಾ, ಹೊಲ ಅಂತರ ಚಲೋ ಬೀಳ್ಸಿದೆ.
ಹೌದು ಬೆಳೆಸಿನ
ನೀರ್ ಪಾರ್ ಕಟ್ಟಬೇಕಿಲ್ಲ ಮಾಮ?
ಕಟ್ಟಕತ್ತಾರ ಅದಾರ, ಏನ್ ಮಾಡ್ತೀವಿ ಮಾಡಕತ್ತಾರ,
ಏನ್ ಹೊಲದ್ದು ನೀರಿಂದಾದ್ರ ಮಾತಾಡ್ತಿ ಮಾಮ, ಮಗಳದಾದ್ರ ಏನ್ ಮಾತಾಡವಲ್ದಲ್ಲ.
ಏನ್ ಮಾಡ್ತೀವಿ ಮಾಡ್ಕೆ ಹೋಗಪ್ಪ. ಮಗಳ ಅಂದ್ರ ನಾ ಕೊಟ್ಟಿನಲ್ಲ, ಏನ್ ಮಾಡ್ಕೊಂತ ಮಾಡ್ಕೆ ಹೋಗ.
ನೀ ಕೊಡ್ತಿದ್ದಿ ಅತ್ತೆ
ಅತ್ತೆ ಏನ್ ಮಾಡ್ತಾಳ? ನಾ ಇರ್ಲಕ್ಕಾಗಿ ಹೋಗ್ರೆ ಏನ್ ಮಾಡ್ತಾಳ ಅತ್ತೆ? ನಾ ಕೊಡ್ತೀನಿ ಅಂದಿನಲ್ಲ ಹೋಗಿ.
ಹಿಂಗೆ ಹಿಂಗೆ ವಾಪಸ್ ವಾಪಸ್ ಹೋಗ್ಬಿಡ್ತ ನೋಡು ಹೊಲದಾಗ.
ಇಲ್ಲ
ಯಾರ ಅಂದ್ಯಲ್ಲ ಅವ್ರನ್ಗ ನೋಡಕ್ ಬರಲ್ಲ ನೋಡು.
ನಾ ಏನು ಅನ್ನಲ್ಲ, ಹೋಗಿ ನೀನು. ಅತ್ತೆ ಅತ್ತಿದ ನನ್ನ ಕೈಯಾಗ ಅದು ಅತ್ತಿಂದ ಏನ್ ಮಾಡ್ತಾಳ ಆಕಿ?
ಆಯ್ತು ಈಟ್ ಹೇಳಿದಲ್ಲ ಬಾಗ ಹೊಲ್ದಾಗ ಏನ್ ಅಂದ್ಯಲ್ಲ ಅದನ್ನ ಮುಗಿಸಂಡ ನಿನ್ನ ಮಗಳ ಬಲಿಗೆ ಒಮ್ಮೆ ನಡಿ.
ಆಯ್ತು ನಡಿ ಅಂತ ಯಾರಿದ್ರ ನಾ ನೋಡ್ಕೊಂತ ನಡಿ. ಎಂತವ್ರವ್ರು ಯಾರು ಏನಂತ
ಏನಾರು ಆಟ ಮಾಡಂ ಬಾ, ಕಿಲ್ಲ ನೆಳ್ಳದಿಲ್ಲ ಕುಂದ್ರಮ್ಮ.
ಅಲ್ಲೇ ಗಿಡ ಕುಂತ್ರ ಆಯ್ತು, ಗುಬ್ಬಿನ ಹೊಡ್ಯಾಕತ್ತವ ಸಾಲ ಹಂಗ.
ಹಾ ಚಾಲ ಬಾ. ಗುಬ್ಬಿನ ನಡ್ಯಾಕ ಕುಂತವ, ಬಿಸಿಲ್ನ ಜಗ್ಗಿ ಅದ, ಸೂರ್ಯ ನೆತ್ತಿ ಮ್ಯಾಲ ಬಂದನ, ಬಿಸಿಲಾದ ಕುಂದ್ರಂ ಬಾ.
ಹ್ಮ್ ಕೂಡಾಡ್ದಾರ ಏನ್ ಮಾಡ್ತಿ, ಎಲ್ಲ ಮುಳ್ಳು ಪಳ್ಳು ಇರ್ತಾವ, ಬಿಸಿಲು ಜಗ್ಗಿ ಅದ ನೀಟ್ ನಾಡ ಗುಬ್ಬಿ ಹಚ್ಚಿವಪ್ಪ.
ಬಿಸಿಲು ಗಿಸಿಲ್ ನಾದ ಮಾವನ ಹೊಲ ಏಟ್ ಬೆಳಿತದ ನೋಡಮ್ಮ. ಸಿರ್ಕ್ ಮಗಳನ್ನ ಕೊಡತ್ದೆ ಏನ್ ಮಾಡತ್ತ?
ಏನ್ ಮಾಡ್ತಿ, ಆ ಮಗಳು ಕೊಡ್ತೈತೆ.
ಈ ಕಡೆ ಎಲ್ಲ ಕರ್ಕೊಂಬಂದ್ರ ಚಲೋ ಆಯ್ತು. ನಿನ್ ಮಗಳು ನಾನ್ ಗುಬ್ಬಿ ಕಿತ್ತಿ ಹಾಕ್ತಿದ್ವಿ.
ಕಳ್ಸ ಕಳ್ಸಿನಲ್ಲಪ್ಪ ಮತ್ತೆ ಮಗಳಿಗೆ ಅಂತಂತ ಅಂದ್ನಲ್ಲಪ್ಪ ಹಳೆದಾರ.
ಏನ್ ಮಾಡ್ತಪ್ಪ, ಅತ್ತಿನ ಒಪ್ಪಿಗಳವಲ್ಲ ನೀನೆಲ್ಲ ಒಪ್ಪಿಗೆಂತಿದ್ದೆ.
ನಾ ಹೇಳ್ತೀನಿ ಹಳೆದಾರ ಎಲ್ಲ ನಿಮ್ಮ ಅತ್ತಿಗೆಲ್ಲ ಯಾಕೆ ಟೆನ್ಷನ್ ತಗೊಂಡ್ ಎಲ್ಲ ಹೇಳ್ತೀನಿ ನೀನು.
ಏನ್ ಮಾಡ್ತೆ ಏನಾಕ್ರಿ, ಕೆಲಸ ಇದ್ದಾಗ ಕೆಲಸ ಕೆಲಸ ಇದ್ದಾಗ ಆದ್ರ ಮಾತ ಆಯ್ತು, ಹಳೆ ಮಾವಂತಿ.
ನಾ ಎಲ್ಲ ಹೇಳ್ತೀನಿ ನಿಮ್ಮ ಅತ್ತಿಗೆಲ್ಲ. ಏನ್ ಮಾಡ್ತಾಳ ಆಕಿ ನಿಮ್ಮ ಅತ್ತೆ?
ಕೆಲಸ ಆದ್ಮೇಲೆ ಆಯ್ತ ನೀನ್
ನಿಮ್ಮ ಅತ್ತೆ ಏನ್ ಮಾಡ್ತಾಳ ಹಳೆದಾರ? ನಾ ಇರ್ಲಕ್ಕಾಗಿ ನಿಮ್ಮ ಅತ್ತೆ ಏನ್ ಮಾಡ್ತಾಳ ಹೇಳ? ಕೆಲಸ ಮಾ ಕೆಲಸ ಮಾಡ್ತ ಎಲ್ಲ ಮಾಡ್ತ ಹಳೆದಾರ.
ಏನಪ್ಪ ಹತ್ತಿದ ಹತ್ತಿ ಮುಂದೆ ಮಾವನ್ ನಡೆಯೋದಲ್ಲ ಅಂತಾರ. ಯಾಕ
ನೀನು ನನ್ನ ಮಗಳು ಬಂದಾಗ ನೀನು ಗಪ್ಪಲೆ ಇರೋ ನೀನು, ನಾನು ಎಲ್ಲ ಗಪ್ಪಲೆ ಕಳ್ಸ ಕಟ್ ಕಳಿಸ್ತೀನಿ. ಆಕೆ ಏನು ಮಾಡ್ತಾಳ ಆಕಿ?
ಏನ್ ಮಾಡ್ತೇನ್ ಬಿಡು.
ಹಾಂ ಏನು ಮಾಡಲ್ಲ ಆಕಿ.
ಏನ್ ತಂದೆ ಮತ್ತೇನು?
ದಂದಿನ ತಮ್ಮ ಹೊಡ್ಯಮ್ಮ ಆಯ್ತು, ತಮ್ಮ ಮಾಡ್ದಕ್ಕೆ ಹೋದ್ರೆ ಆಯ್ತು, ನೆಳ್ಳಿ ಕುಂತ
ಮಚ್ಕೆ ಯಾರ ನೋಡ್ತಾರ?
ನಂದು ನನಗೆ ಗೊತ್ತು, ನೀ ತಿನ್ನಕೇನ ತಂದಿಲ್ಲ.
ಏಯ್ ತಂದಿನ ಕೊಡು ಸುಮ್ಮ.
ಕೊಡು ಮತ್ತೆ.
ಅಲ್ಲಿ ಯಾವ ಸುಮ್ಕ ಫಸ್ಟ್ ನಮ್ದು ಏನು ಕೆಲಸ ಅದ ಅದು ಮಾಡ್ಕೊಂಡು ಹೋಗ್ಬೇಕು.
ಏನ್ ಕೆಲಸ ನಿಂದು?
ಹ್ಮ್. ಇವತ್ತನ ಕೊಡ್ತಾ ಇಲ್ಲ ಮತ್ತೆ.
ಏನು?
ಮತ್ತೆ ಬರೀ ಗಾಬರಿ ಆಗ್ಬೇಡ, ಖರ್ಚಾಗದ ಐವತ್ತು ಐವತ್ತು ರೂಪಾಯಿ ಕೇಳಿದ್ನಲ್ಲ.
ಹ್ಮ್, ಐವತ್ತು ರೂಪಾಯಿ. ನಾ ಏನೋ ಬೇರೆ ತಿಳ್ಕೊಂಡಿದ್ದೆ.
ಹಾಂ, ಏ ಏನು ಬೇರೆ ಏನು ಬೇಡ, ಅದು ಕೊಟ್ರೆ ಸಾಕು ನಮ್ಗೆ.
ಕೊಡ್ತೀನಿ ತಗೋ, ಹೋಗೋ ಟೈಮ್.
ಹಾಂ ಆಯ್ತು.
ಡಬಲ್ ಮೀನಿಂಗ್ ಮಾತಾಡ್ಬೇಡ ನೀನು.
ಏ ಇಲ್ಲ ಇಲ್ಲ, ನೀ ನಾ ಸಿಂಗಲ್ ಮೀನಿಂಗ್ ತಿಳ್ಕೊಬೇಕು ನೀನು.
ಏ ಭಾಳ ಡೇಂಜರ್ ಐತೆ ನೀನು ಹಣಮು.
ಹಾಂ, ಇರ್ಲಿ ಇರ್ಲಿ. ಮತ್ತೆ ಇಷ್ಟು ದೂರ ಬನ್ನಿ, ಒಂದು ಕೊಡ.
ಏನ್ ಸಿಂಗಲ್ ಮೀನಿಂಗ್ ಡಬಲ್ ಮೀನಿಂಗ್?
ಹೆಂಗಂತ ತಿಳ್ಕೊ ನೀನು ನೋಡು.
ನೀನು ಚಂದ ಮಾತಾಡ್ ನೋಡು.
ಚಂದನೆ ಮಾತಾಡಕ ತಿನ್ನಿ, ಅದು ಕೊಡು ಮತ್ತೆ.
ಏನ್ ಬೇಕು ತಗೋ ಮತ್ತೆ. ಅದಂದ್ರ
ಅದೇ
ಆಯ್ತು ತಗೋ ಮತ್ತೆ.
ಇದಲ್ಲ ನೀನು ಬದ್ಮಾಶ್, ಇದಲ್ಲ
ಇಲ್ಲ ಎಲ್ಲ ಖರ್ಚು ಮತ್ತೆ.
ಅದು ಅದು ಆಯ್ತು. ನೀನು ನೀನು ಕೊಡ್ಲಿಕ್ಕಿಲ್ಲ, ನಾನೇ ತಗಂತೀನಿ, ನೀ ಸುಮ್ಕೊಂಡ್ರೆ
ತಗೋ ಮತ್ತೆ, ಪ್ಯಾಂಟ್ ಕಾಣಕ್.
ಪ್ಯಾಂಟ್ ಏನಾಗಲ್ಲ ಬಿಡ. ಏ
ಮಾ ಒಬ್ಬ ನೆಚ್ಕೊಂಡ್ ಕುಂತಿ ನಮ್ಗೇನ್ ಸಿಗರೇಟ್ ಗಿಗರೇಟ್
ಸೇದಳಿದಾರ ಕೊಡ್ತೀನಿ, ಕೊಡೋದಿಲ್ಲ ಅಂತ ನಾನು ನಿನಗೆ. ಅಳೆದಾರ ಕೊಡ್ಲಕ್ಕ ಯಾರಿಗೆ ಕೊಡ್ತೀನಿ ಹೇಳು?
ಕೇಳತ್ತಕ್ ಏನ್ ಕೊಡ್ತಪ್ಪ ನೀನು?
ಕೇಳಿದ್ರೆ ಕೊಡ್ತೀನಲ್ಲ ಅಳೆದಾರ.
ಮಗಳದ್ ನದಿ ಆಯ್ತು, ಸಿಗರೇಟ್ ನದಿ ಆಯ್ತು.
ಎಲ್ಲ ಹೇಳಿದ್ರೆ ಕೊಡ್ತೀನಿ ಅಂತ ಅಂದ್ನಲ್ಲ, ಮಗಳ ಟೆನ್ಷನ್ ಅಂತ ತಗೋಬೇಡ ನೀನು, ಮಗಳಿಗೆ ಕೊಡ್ತೀನಿ ಅಂತ ಅಂದ್ನಲ್ಲ ನಿನಗೆ.
ಹ್ಮ್
ಅಳೆದಾರಲ್ಲಿ ಏನೋ ಅಳ್ಳಾಡಕತ್ತದ ನೋಡಿ ಬಾಲೆ, ಅಂದಿಗೇನೋ ಬಂದವನ ಅಳೆದಾರ. ಓಡ್ಲೆ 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 ಓಡ್ಲೆ, ಅಲ್ಲಿ ಅಳ್ಳಾಡಕತ್ತಾವ ನೋಡಗ.
ಕಾಣವಲ್ದಲ್ಲ ಮಾಮ. ಬಾ ನೀನ್ ಹಂಗೆ ಜೊತೆ ಬಾ, ಅಂಜ ಅಂಜಿಕ್ ಬರ್ತಪ್ಪ
ಓಡ್ ಓಡ್ ಓಡ, ನಾ ಬರ್ತೀನಿ ನಡ್ಲೆ, ನಡೆದಾಗವಲ್ದು ಬರ್ತೀನಿ ನಡೆ.
ಅಂಜಿಕ್ ಬರುತ್ತ ಬಾ, ಜಲ್ದಿ ಬಾ, ಜಲ್ದಿ ಬಾ.
ನೋಡ್ ನೋಡ್ ಬಂದೆ ನಡೆ, ಬಂದೆ ಓಡ.
ಏನೋ ಸೌಂಡ್ ಆತದ ನೋಡು.
ಏ ಏನು ಏನಿಲ್ಲ, ಸುಮ್ ಸುಮ್ ಕುಂದ್ರ.
ಏ ಮಾಮ, ಗೊಣಕೆ ಗಿಣಕೆ ಏನಿಲ್ಲ, ಅಂಜಿ ಬಂದಿರ್ತಾವ, ಬಾ ಗೊಣಕೆ ತಗೊಂಬಾ.
ಬಂದೆ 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 ಅಳೆದಾರ ಬಂದೆ ನೋಡ್ಲೆ ಬಂದೆ.
ಇರಿ, ನಮ್ಮ ದೋಸ್ತಗೆ ಫೋನ್ ಹಚ್ತೀನಿ. ನೀನ ಕಬಾಸ್ ಮಾಡಿ ಸುಮ್ ಕುಂದ್ರ. ನಾನು ಕಬಾಸ್ ಮಾಡಿ ನಮ್ಮ ದೋಸ್ತಗೆ ಫೋನ್ ಹಚ್ತೀನಿ.
ಏ ಬರ್ರಿ ಬರ್ರಿ ಇಲ್ಲಿ ಬರ್ರಿ, ಇಲ್ಲಿ ಒಂದು ಸ್ಕ್ವಾಡ್ ಬರ್ರಿ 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 ಬರ್ರಿ, ಒಂದು ಸ್ಕ್ವಾಡ್ ಇಲ್ಲಿ ಬರ್ರಿ ಬರ್ರಿ ಬೇಗ ಬರ್ರಿ.
ಹೊಡ್ಯಾಕತ್ತೀನಿ ಒನ್ ವಿ ತ್ರೀ ಹೊಡ್ದು ಬರ್ರಿ ಬರ್ರಿ. ಓ ಓ ಇವ ಫೋನ್ ಮಾಡಿದ್ನಲ್ಲಿ, ಇವ ಹೊಲ್ದಾಗ ಕಳಿಸ್ನಿ, ಮಾಲಕರು ಬಂದ್ರೆ ಏನು ಮಾಡ. ಹಲೋ
ಹಲೋ ದೋಸ್ತ, ಯಾರ ಬಂದ್ರ ನೋಡಿ, ಯಾರ ಹಂಗ.
ಏ ಅಯ್ಯೋ ಯಪ್ಪ, ಹೊಲ್ದ ಮಾಲಕ್ ಬಂದಾರ. ನೀನ್ ನೇಟ್ ಓಡ ಗಿಮ್ಮನ ದಿಕ್ಕಿಗೊಬ್ರು ಓಡ್ರ ನೋಡ್ರಿ, ಇಲ್ಲಾಂದ್ರೆ ಸಿಗಬೀಳ್ತಾರ. ನಾನಂತರ ಓಡಿದ ಆಯ್ತು.
ಏ ಓಡ್ಲ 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 ಓಡ್
ಓಡ್ ಓಡ್ ಓಡ್ ಬಂದ್ರ ಬಾಳ ಕಡೆಗೆ.
ಹೊಲ್ದವ್ರು ಬಂದ್ರ ಅಂತ ಓಡ್ ಓಡ್ ಓಡ್, ನಾ ಓಡ್ತೀನಿ, ಓಡ್ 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 ಜಲ್ದಿ ಓಡ್ ಓಡ್.
ಅಯ್ಯೋ ಮಾವ, ಮಾವ ಹಿಂದಿ ಬೆಕ್ಕಿರ್ತಾವ, ನೀನ್ ಗೊಣಕ ಗಿಣಕ ಸೌರ್ಸ್ಕೊಂಬ, ನನ್ನ ಕೈಯಾಗ ಏನಿಲ್ಲ, ಜಲ್ದಿ ಬಾ ಜಲ್ದಿ ಬಾ.
ಬಂದ ಅಳ್ದಾರ, ಬಂದ ಬಂದ ಬಂದಾರ ಬಂದ ಅಳ್ದಾರ ಬಂದ.
ಏ ಮಾವ ಗೊಣಕ ಬೇಡ, ಇವ ಅಂಜಲ್ಲ ಅಂಜಲ್ಲ, ಬಾ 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 ಜಲ್ದಿ ಬಾ ಜಲ್ದಿ ಬಾ ಬಾ ಮಾವ.
ಆ ಯಾರ್ಯಾರು ಅಳ್ದಾರ? ಯಾರ್ಯಾರು ಯಾರು?
ಮಾಮ ಬಿಡಬೇಡ ಬಿಡಬೇಡ ಅವಳನ್ನ, ಅವಳನ್ನ ಬಿಡಬೇಡ, ನಾ ಅವ್ನ ಹಿಡ್ಕಂತೀನಿ, ಬಿಡಬೇಡ ಬಿಡಬೇಡ ಅವಳನ್ನ, ಇವ್ನ ಹಿಡ್ಕಂತೀನಿ, ಬಿಡಬೇಡ.
ನಿನ್ ಮಗನ ಅಳ್ದಾರ, ಓಡಬೇಡ. ಬಿಡ ಅಳ್ದಾರ, ಓಡ
ಬಿಡಬೇಡ ಮಾಮ, ಇವಾಗ ನನಗೆ ಯಾರು ಸಿಗವಲ್ರ, ಬಿಡಲ್ಲ ಇವನ್ನ.
ಹೊಲ ಬೆಳೆವಂತಲ್ಲ ಹಿಂಗ್ ಮಾಡೋ ಬೆಳೆವಲ್ದಲ್ಲ ಅಳದಾರ. ಊರ್ ಮುಂದೆ ಹೊಲ ಬೆಳೆದಕ್ಕೆ ಹಿಂಗಾಗಲ್ಲಿ ಇದು ಹೊಲ ಬೆಳ್ಳಾರ್ದಂಗ ಅವನು ನದಳ್ಳೆ ಹೊಲ್ದಾಗ ಒಡವಾದಳ್ಳೆ ಅವಳು, ನಾ ಹಿಡ್ಕಲಿಲ್ಲ ಅವನು ನಾಡ ಒಡವಾದಳು.
ಮಾಮ ಸಿಗ್ಲಿಲ್ಲ ಮಾಮ, ಅವ ಚಿಗುರು ಹೊಡಿದಂಗ ಹೊಡಿದವ ಕಳ್ಳನ ಮಗ. ಯಪ್ಪ
ಅಳದಾರ ಇದು ಕುದುರೆ ಹೊಡಿದಂಗ ಹೊಡಿದಳ್ಳಿ, ಸಿಗ್ಲಿಲ್ಲ ಅವನು ಎತ್ ನಾಡ ಇಲ್ಲಿ ಸಿಗ್ಲಿಲ್ಲ.
ಅವ ನಂಗೆ ಹೋದ ಮಾಮ, ನಮ್ಮ ಮನೆ ಬರಕ್ ಏನದ ಬಾ, ನಾ ಅಂತ್ರ ನಿನ್ನ ಮಗಳ
ಟೈಮ್ ಆಗ್ಯದ, ಆಯ್ತು ಹೋಗ್ಬಿಡಮ್ ನಡಿಪ. ಅಳದಾರ ಹೋಗಮ್ ನಡಿ, ಹೋಗಮ್ ನಡಿ.
ನಿನ್ನ ಮಗಳದೇನ ತೋರ್ಸ.